ಹಿಂದುಳಿದ ವರ್ಗದ ಆಯೋಗ ನಡೆಸುವಂಥ ಸಮೀಕ್ಷೆಯಲ್ಲಾಗಿರುವಂಥ ಗೊಂದಲ ಮತ್ತು ಆತಂಕದ ಸಂಗತಿಗಳನ್ನು ಬಿಜೆಪಿಯ ನಿಯೋಗ ಇವತ್ತು ಬಂದು ಭೇಟಿ ಮಾಡಿ ಅವರಿಗೆ ಮನವಿಯನ್ನು ಸಲ್ಲಿಸಿದೆ. ನಾವು ವಿಶೇಷವಾಗಿ ಹಿಂದುಳಿದ ವರ್ಗಕ್ಕೆ ಆಗ್ರಹವನ್ನು ಮಾಡ್ತಾ ಇರುವಂಥದ್ದು, ಹಿಂದೂ ಉಪಜಾತಿಗಳಲ್ಲಿರುವಂಥ 48 ಪಂಗಡಗಳಿಗೆ ಕ್ರಿಶ್ಚಿಯನ್ ಅಂತೇಳಿ ಹೊಸ ನಾಮಕರಣವನ್ನು ಮಾಡಿದ್ದಾರೆ. ಇದನ್ನು ಕೈ ಬಿಡಬೇಕು ಅನ್ನುವಂಥ ಒತ್ತಾಯವನ್ನು ಪದೇ ಪದೇ ನಾವು ಮಾಡಿದ್ರೂ ಕೂಡ ಆಯೋಗ ಇನ್ನೂ ಸ್ಪಷ್ಟವಾದಂಥ ತೀರ್ಮಾನಕ್ಕೆ ಬಂದಿಲ್ಲ. ವಿಶೇಷವಾಗಿ ಮೊನ್ನೆ 33 ಉಪಜಾತಿಗಳನ್ನು ಕೈಬಿಟ್ಟು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹೆಸರಿನಲ್ಲಿರುವಂಥ ಕ್ರಿಶ್ಚಿಯನ್ ಪದಗಳನ್ನು ಅವರು ಕೈ ಬಿಟ್ಟಿಲ್ಲ. ಅದಕ್ಕೆ ಇವತ್ತು ಮನವಿಯನ್ನು ನಾವು ಕೊಟ್ಟಿದ್ದೇವೆ. ಸುಮಾರು 1.5 ಗಂಟೆಗಳ ಕಾಲ ನಡೆದಂಥ ಚರ್ಚೆ, ಮಾತುಕತೆ ಇವೆಲ್ಲವನ್ನೂ ಕೂಡ ನೋಡಿದಾಗ ಆಯೋಗದ ಅಧ್ಯಕ್ಷರ ಮಾತಿನಲ್ಲಿ ವ್ಯರ್ಥ ಆಗುವಂಥದ್ದು, ಆಯೋಗ ಸ್ವತಂತ್ರವಾಗಿ ಏನು ಕೆಲಸವನ್ನು ಮಾಡಬೇಕಾಗಿತ್ತು ಆ ರೀತಿ ಮಾಡದೆ ಇನ್ಯಾರೋ ಇದರ ಕೈಗೊಂಬೆಯಾಗಿ ಆಯೋಗ ಕೆಲಸವನ್ನು ಮಾಡ್ತಾ ಇದೆ, ಆಯೋಗವನ್ನ ಇನ್ಯಾರೋ ನಿಯಂತ್ರಣ ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ಇವತ್ತು ಸ್ಪಷ್ಟ ಆಗಿದೆ. ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, 33 ಉಪಜಾತಿಗಳನ್ನು ಬಿಡಬೇಕಾದ್ರೆ ನನಗೆ ರಾಜಕೀಯ ಒತ್ತಡ ಇತ್ತು ಅಂತ ಹೇಳ್ತಾರೆ. ಈಗ 15 ಜಾತಿಗಳನ್ನ ಯಾಕೆ ಕೈ ಬಿಡ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ಉತ್ತರವನ್ನು ಸ್ಪಷ್ಟವಾಗಿ ಕೊಡ್ತಾ ಇಲ್ಲ. ಅಂದ್ರೆ ದಲಿತರನ್ನ ಮತ್ತು ಪರಿಶಿಷ್ಟ ಪಂಗಡಗಳನ್ನ ಒಳಗೊಳ್ಳುವಂತ ಜಾತಿಗಳನ್ನ ಅವ್ರು ಕೈ ಬಿಡೋದಿಲ್ಲ, ಉಳಿದಂಥವ್ರನ್ನ ಕೈ ಬಿಟ್ಟಿದ್ದಾರೆ. ಒಂದು ರೀತಿ ಆಯೋಗಕ್ಕೆ ಯಾರೋ ಇನ್ನೊಬ್ರು ಇದರ ನಿಯಂತ್ರಣವನ್ನ ಮಾಡ್ತಾ ಇಡೀ ಸಮೀಕ್ಷೆಯನ್ನು ಮಾಡುವಂತ ಹುನ್ನಾರವನ್ನ ಇವತ್ತು ನಡೆಸ್ತಾ ಇರುವಂಥದ್ದು ಸರಿಯಲ್ಲ. ಆಯೋಗ ಸ್ವತಂತ್ರವಾಗಿ ಕೆಲಸವನ್ನ ಮಾಡಬೇಕು. ನನಗನ್ಸಿದ್ದು, ಕಾಂತರಾಜು ವರದಿಯನ್ನ ಸರ್ಕಾರ ತೆಗೆದುಕೊಂಡಿಲ್ಲ, ಆದರೆ ಇವರು ಹೇಳ್ತಾರೆ ಕಾಂತರಾಜು ಆಯೋಗದ ವರದಿಯಲ್ಲಿದ್ದಂಥ ಜಾತಿಗಳನ್ನು ತೆಗೆದುಕೊಂಡಿದ್ದೀವಿ ಅಂತೇಳಿ ಒಂದು ಗೊಂದಲದ ಹೇಳಿಕೆಯನ್ನು ಇವರು ಕೊಡ್ತಾರೆ. 1400 ಪಟ್ಟಿಯನ್ನ ಅಧಿಕೃತವಾಗಿ ಅವರೇ ಪ್ರಕಟ ಮಾಡಿದ್ರು, ಈಗ ಅದು ಅದರ ಔಚಿತ್ಯ ಏನಿಲ್ಲ ಅಂತ ಅವರೇ ಮತ್ತೊಂದ್ಸರಿ ಹೇಳ್ತಾರೆ. ಒಟ್ಟಾರೆ ಒಂದು ಗೊಂದಲದ ವಾತಾವರಣವನ್ನ ಆಯೋಗವೇ ಸ್ವತಃ ಸೃಷ್ಟಿ ಮಾಡ್ತಾ ಇರುವಂಥದ್ದು ಸರಿಯಲ್ಲ.